ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಎಲ್ಲಿದ್ದಾರ? ದಯವಿಟ್ಟು ನಾನು ಕರ್ನಾಟಕ ರಾಜ್ಯದ ಮಾಧ್ಯಮ ಮಿತ್ರರಿಗೆ ವಿನಂತಿಯನ್ನ ಮಾಡ್ತೀನಿ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಮಿನಿಸ್ಟರ್ಗೆ ಮೊದಲು ಅವರು ಈ ವಿಷಯದಲ್ಲಿ ಪ್ರಶ್ನಿಸಬೇಕು. ಅಂಗನವಾಡಿಗಳನ್ನ ಸಂಪೂರ್ಣ ನಾಶ ಮಾಡಿ ಅಂಗನವಾಡಿ ತಾಯಂದಿರನ್ನ ಮನೆಗೆ ಕಳಿಸಿ ಇವರು ನಮ್ಮ ಮಕ್ಕಳನ್ನ ಉದ್ಧಾರ ಮಾಡ್ತಿದೀವಿ ಅಂತ ಹೇಳತ್ತಾರಲ್ಲ, ಇದರಲ್ಲಿ ಬಹಳ ದೊಡ್ಡ ಮಟ್ಟದ ಮೋಸ ಅದ, ಷಡ್ಯಂತ್ರ ಅದ. ಇವತ್ತು K K R D B meeting ಬೆಂಗಳೂರಿನಲ್ಲಿ ನಡೀಲತ್ತದ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯವರು ಅದ್ರೊಳಗಿದಾರ, ನಮ್ಮ ಭಾಗದ ಶಾಸಕರುಗಳು ಸಹಿತ ಇದಾರ. ನಾವು ಆಗ್ರಹ ಮಾಡ್ತೀವಿ, ಅಂಗನವಾಡಿ ತಾಯಂದಿರನ್ನ ಅಂಗನವಾಡಿ ಮಕ್ಕಳನ್ನ ಉಳಿಸಿ ಇವರು ಶಿಕ್ಷಣ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಏನ್ ಬೇಕು ಆ ಕೆಲಸವನ್ನ ಮಾಡ್ಬೇಕು. ಅದನ್ನ ಬಿಟ್ಟು ಅಂಗನವಾಡಿಗಳನ್ನ ನಾಶ ಮಾಡೋದು ಅಂತ ಹೇಳಿದ್ರ ಅದು ನಮ್ಮ ಭಾಗದ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಒಂದು ಎಂತ ಅಡ್ಡಿಯನ್ನ ಉಂಟು ಮಾಡ್ದಂಗ. ಇದು ಇಡೀ ರಾಜ್ಯಕ್ಕೆ ಅವರು ಅಪ್ಲೈ ಮಾಡ್ತಾರೆ, ಕೇವಲ K K R D B ಅಲ್ಲ. ಒಂದು ಸಾವಿರದ ಎಂಟು ಶಾಲೆಗಳನ್ನ ಪ್ರಾಥಮಿಕ ಪ್ರಾಯೋಗಿಕ ಭಾಗವಾಗಿ ಅವರು ನಮ್ಮ ಭಾಗದಲ್ಲಿ ಆರಂಭ ಮಾಡ್ತಾರ. ಆಮೇಲೆ ನಿಧಾನವಾಗಿ ಇಡೀ ರಾಜ್ಯ ತುಂಬಾ ಆರಂಭ ಮಾಡ್ತೀವಿ ಅಂತ ಹೇಳ್ಯಾರ. ಇದು ಒಂದ್ ಅರ್ಥದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ಹೊಸ ಶಿಕ್ಷಣ ನೀತಿ ಏನದನ್ನು ಸೊ ಅದನ್ನ ಇವರು ಜಾರಿ ಮಾಡ್ಲಿಕ್ಕೆ ಹೊಂಟಾರ. ಅಂದ್ರೆ ಬಿಜೆಪಿ ಏನ್ ಹಿಂದೆ ಶಿಕ್ಷಣ ನೀತಿ ತಂದಿತ್ತು ಅದನ್ನ ಇವರು ಜಾರಿ ಮಾಡ್ಲಿಕ್ಕೆ ಹೊಂಟಾರ. ನಾವ್ ಇದನ್ನ ತೀವ್ರವಾಗಿ ಖಂಡಿಸ್ತೀವಿ. ಜೊತೆಗೆ ನಮ್ಮ ಅಂಗನವಾಡಿಯಲ್ಲಿ ಪಿ ಯು ಓದ್ದವರು, ಡಿಗ್ರಿ ಓದ್ದವರು, ಪಿ ಜಿ ಓದ್ದವರು ದೊಡ್ಡ ಮಟ್ಟದಲ್ಲಿ ಅಲ್ಲ, ಎಸ್ ಎಲ್ ತನ ಓದ್ದವರು ದೊಡ್ಡ ಮಟ್ಟದಲ್ಲಿ ಅಲ್ಲ. ಅಂಗನವಾಡಿ ಸೆಂಟರ್ ಅನ್ನ ಬಲಪಡಿಸಬೇಕು, ಅಂಗನವಾಡಿಗೆ ಹೆಚ್ಚಿನ ಬಜೆಟ್ ಅನ್ನ ಕೊಡಬೇಕು, ಅಂಗನವಾಡಿ ತಾಯಂದ್ರಿಗೆ ಟ್ರೈನಿಂಗ್ ಅನ್ನ ಮಾಡಬೇಕು. ಇವರ ಮೂಲಕ ಅವರು ನಮ್ಮ ಮಕ್ಕಳಿಗೆ ಹೆಚ್ಚಿನ ಎಜುಕೇಶನ್ ಕೊಡೋ ದಿಕ್ಕಿನಲ್ಲಿ ಕ್ರಮ ತಗೊಳ್ಬೇಕು. ಇದನ್ನ ಮುರಿದು ಮತ್ತೊಂದನ್ನ ಕಟ್ತೀವಿ ಅಂತ ಹೇಳಿದ್ರೆ ಇದು ಸರ್ಕಾರದ ಅವೈಜ್ಞಾನಿಕ, ಅತಾರ್ಕಿಕ ಮತ್ತು ಅಭಿವೃದ್ಧಿಯ ವಿರೋಧಿಯಾದಂತ ನೀತಿ ಅನ್ನೋದನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಎಲ್ಲ ಒಂದ್ ಕಡೆ ಮಹಿಳೆ ಸಬಲೀಕರಣ ಮಾಡಬೇಕು ಅಂತ ಹೊರಟಿದ್ದಾರೆ, ಬಟ್.
ಮಹಿಳಾ ಸಬಲೀಕರಣ ಮಾಡ್ಲಿಕ್ಕೆ ಅವ್ರು ಹೊಂಟಿಲ್ಲ. ನಾವು ಕಮಿಷನರ್ ನಮ್ಗೆ ಮೊನ್ನೆ ದಿನ ಮೀಟಿಂಗ್ ಕರೆದಾಗ ಅವ್ರ ಜೊತೆಗೆ ಮಾತಾಡಿದೀವಿ, ಸರ್ಕಾರ ಜೊತೆಗೆ ನಾವು ಮಾತಾಡಿದೀವಿ. ಕೆಲವು I A S ಆಫೀಸರ್ಗಳು ಈ ಭಾಗದ ಎಜುಕೇಶನ್ ರಿಸಲ್ಟ್ ಬಹಳ ಚಂದ ಬರಬೇಕು ಅಂದ್ರೆ ಏನ್ ಬರಬೇಕು ಅನ್ನೋ ಸಲುವಾಗಿ ಇವರು ಅದನ್ನೊಂದು ಪ್ರಯೋಗದ ಭಾಗವಾಗಿ ಇಟ್ಟಾರ. ಇದರಲ್ಲಿ ಮಹಿಳೆಯರ ಸಬಲೀಕರಣ ಇಲ್ಲ, ಅದರ ಬದಲಿಗೆ ಅಂಗನವಾಡಿಯ ಮಹಿಳೆಯರನ್ನ ಮನೆ ಕಳಿಸುವಂತ ಷಡ್ಯಂತ್ರ ಅದ. ಮತ್ತು ಮಕ್ಕಳ ಅಭಿವೃದ್ಧಿ ಇಲ್ಲ, L K G U K G ಅಂತ ಇಂಗ್ಲಿಷ್ ಅಲ್ಲಿ ಕಲಿಸ್ತಾರಂತ. ಕನ್ನಡ ಭಾಷೆಯನ್ನ ನೀವು ಮಕ್ಕಳಿಗೆ ಸಮರ್ಥವಾಗಿ ಗ್ರಹಿಸೋದು, ಕಲಿಸೋದು, ಮಾತಾಡೋದು, ಅದರಲ್ಲಿ ಅವ್ರ ಅಭಿವೃದ್ಧಿ ಆಗ್ಲಿಕ್ಕೆ ಅವ್ರು ಕ್ರಮ ತಗೊಳ್ಬೇಕೇ ವಿನ ಇನ್ಯಾವುದೋ ಒಂದ ಮ್ಯಾಲಿಂದ ಹೇರಿ ಮಕ್ಕಳನ್ನ ಏನೋ ಜಾಣ ಮಾಡ್ಬಿಡ್ತೀವಿ ಅನ್ನೋದು ಅವರ ತಿಳುವಳಿಕೆಯ ತಪ್ಪು ತಿಳುವಳಿಕೆ. ಇದನ್ನೊಂದು ವೈಜ್ಞಾನಿಕವಾಗಿ ಮತ್ತು ನಿಜವಾಗ್ಲೂ ಶಿಕ್ಷಣ ತಜ್ಞರ ಜೊತೆಗೆ ಅವರು ಚರ್ಚೆಯನ್ನ ಮಾಡಿ ಮಾಡ್ಬೇಕಾಗಿತ್ತು. ಹಾಗೆ ಮಾಡಿಲ್ಲ. I A S ಅಧಿಕಾರಿಗಳ ಮಾತನ್ನ ಕೇಳ್ಕೊಂಡು ಅವರು ಈ ಈ ಕೆಲಸಕ್ಕೆ ಇಳಿದಾರ. ಇದು ಸರಿಯಾದ ಕ್ರಮ ಅಲ್ಲ. ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನಾನು. ಹೈದರಾಬಾದ್ ಕರ್ನಾಟಕದಲ್ಲಿ ವಿಶೇಷ ಬಜೆಟ್ ಅನ್ನ ಕೊಟ್ಟು ಅವರಿಗೆ ವಿಶೇಷ ತರಬೇತಿಯನ್ನ ಕೊಟ್ಟು ಈಗಾಗಲೇ ಅಂಗನವಾಡಿ ಸೆಂಟರ್ಗಳಲ್ಲಿ ಅದ್ಭುತವಾದಂತ ಪ್ರಯೋಗಗಳನ್ನ ಮಾಡ್ಲತ್ತಾರ. ಮಕ್ಕಳು ಆ ಆಟಗಳ ಕಲಿಯೋದು, ಹಾಡುಗಳ ಕಲಿಯೋದು, ವಿಷಯಗಳನ್ನ ಗ್ರಹಿಸೋದು, ಬೇರೆ ಬೇರೆ ವಸ್ತುಗಳನ್ನ ಗ್ರಹಿಸೋದು, ಹೊಸದನ್ನ ಕ್ರಿಯೇಟ್ ಮಾಡೋದು, ಅನೇಕ ಪ್ರಯೋಗಗಳು ಮಾಡ್ಲತ್ತಾರ. ನಾವು ಕಮಿಷನರ್ಗೆ ಅದನ್ನ ತೋರಿಸಿದೀವಿ, ನಮ್ಮ ಹೆಣ್ಮಕ್ಳು ಹೆಂಗ್ ಕಲಿಸ್ತಾ ಇದಾರಂತ. ಅವರೇ ನೋಡಿ ಖುಷಿ ಪಟ್ರು, ಹೌದಲ್ಲ ಇಷ್ಟೆಲ್ಲ ಅದಲ್ಲ ಅಂದ್ರು. ಹಂಗಿದ್ರ ಯಾಕೆ ನೀವು ಬೇರೆ ಸಾಲಿ ತೆಗಿತೀರಿ? ಅಲ್ಲಿ ಬಲಪಡಿಸುವಂಗ ಅಲ್ಲಿ ಬಲಪಡಿಸ್ರಿ. ಅಲ್ಲಿಗಾಗ್ಲೇ ಹದಿನಾರು ಸಾವಿರ ಟೀಚರ್ಸ್ಗಳ ಕೊರತೆ ಅದ ನಮ್ಮ ಭಾಗದಲ್ಲಿ, ಅದನ್ನ ತುಂಬ್ರಿ. ಬಿಲ್ಡಿಂಗ್ಗಳು ಬಿದ್ದೋಗ್ಲತ್ತವ ಕಟ್ಟಿಸ್ರಿ. ನಮ್ಮ ಮಕ್ಕಳಿಗೆ ಆಟ ಓಟ ಪಾಠ ಏನನ್ನೂ ಇಲ್ಲ, ಅದನ್ನ ಮಾಡ್ರಿ. ಅಲ್ಲಿ ಹೋಗುವಂತ ಟೀಚರ್ಸ್ಗಳು ನಿಜವಾಗ್ಲೂ ಕರೆಕ್ಟ್ ಆಗಿ ಕಲಿಸ್ಲಿಕ್ಕೆ ನೀವು ಹಚ್ಚಿರಿ. ಅದನ್ನ ಬಲಪಡಿಸ್ಲಿಕ್ಕೆ ಒಂದು ಪ್ರತ್ಯೇಕವಾದ ಸಬ್ಜೆಕ್ಟ್ ಅದ. ನೀವು ಅಂಗನವಾಡಿಗಳನ್ನ ನಾಶ ಮಾಡಿ ಅಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣ L K G U K G ಮಾಡ್ತೀವಿ ಅನ್ನೋದೇ ಅತ್ಯಂತ ಅತಾರ್ಕಿಕ. ನಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ನಾವು ಕೊಡ್ತೀವಿ, ಅಂಗನವಾಡಿಯವರಿಗೆ ನೀವು ಟ್ರೈನಿಂಗ್ ಕೊಡ್ರಿ, ಅತ್ಯಂತ ಪ್ರೀತಿಯಿಂದ ಆ ಮಕ್ಕಳನ್ನ ನಮ್ಮವರು ಕಲಿಸ್ತಾರೆ, ಎಲ್ಲಾ ಭಾಷೆಯೂ ಕಲಿಸ್ತಾರೆ.
ನಾವು ನಿಲ್ಸಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಮೇಡಮ್?
ಆ ನಮ್ಮ ನಮ್ಮ ಹೋರಾಟ ಖಂಡಿತ ಇದು ಮುಂದುವರಿತದೆ ಅಂತ ಈಗಾಗಲೇ ಸಿ ಐ ಟಿ ಮೂಲಕ ಹೇಳಿದಾರ.
ಮುಂದಿನ ನಡೆ ಏನಿದೆ?
ಜನವಾದಿ ಮಹಿಳಾ ಸಂಘಟನೆ ನಾವು ಬೆಂಬಲವನ್ನ ಮಾಡಿದೀವಿ. ಸೊ ಈ ಹೋರಾಟ ನೋಡ್ರಿ, ಜಗತ್ತಿನಲ್ಲಿ ಇವತ್ತು ಜಗತ್ತಿನಲ್ಲಿ ಹೋರಾಟದ ಮೂಲಕವೇ ದುಡಿಯುವ ವರ್ಗದ ಜನ ಗೆಲ್ಲುವಂತ ಒಂದು ವಿಜಯದ ದಿನ ಇದು. ಇವತ್ತು ಚೆಗುವೇರ ಹುಟ್ಟಿದ ದಿನ, ಚೆಗುವೇರ ಕ್ಯೂಬಾಕ್ಕೆ ಕ್ರಾಂತಿಯನ್ನ ಮಾಡಿ ದುಡಿಯುವ ಜನತೆಗೆ ನ್ಯಾಯ ಕೊಡಿಸಿದ ದಿನ. ಜಗತ್ತಿನಲ್ಲಿ ಹೋರಾಟದ ಮೂಲಕ ಮಾತ್ರ ನ್ಯಾಯ ಪಡ್ಕೊಂಡಿದೀವಿ. ಇವ್ರು ಯಾರು ಇದ್ದವರ ಗೆದ್ದವರ ಕದ್ದವರ ಗುಲಾಮಗಿರಿ ಮಾಡುವ ಮೂಲಕ ಜನತೆಗೆ ನ್ಯಾಯವನ್ನು ಸಿಕ್ಕಿಲ್ಲ ಅನ್ನೋದು ಪ್ರೂವ್ ಆಗಿದ ದಿನ. ಹಾಗಾಗಿ ಸಿ ಐ ಟಿ ಹೋರಾಟವನ್ನ ನಂಬ್ಕೊಂಡಿದೆ. ಹೋರಾಟದ ಮೂಲಕ ಖಂಡಿತ ಗೆಲ್ತೀವಿ. ಜನವಾದಿ ಮಹಿಳಾ ಸಂಘಟನೆ ಬೆಂಬಲವನ್ನು ಕೊಡ್ತದೆ.